ನಮಗೆ ಗೊತ್ತಿತ್ತು ಈ ಬಾರಿನೂ ಕೂಡ ಕೊಡಗು ಹಾಗೂ ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಭಾರತೀಯ ಜನತಾ ಜನತಾ ಪಕ್ಷದ ಅಭ್ಯರ್ಥಿನೇ ಗೆಲ್ತಾರೆ ಅಂತ. ಅದಾದ್ಮೇಲೆ ಯದುವೀರ್ ಒಡೆಯರ್ ಹೆಸರು ಅನೌನ್ಸ್ ಆದ್ಮೇಲಂತೂ ಅದು ಇನ್ನೂ ಹೆಚ್ಚಿನ ಮತಗಳ ಅಂತರದಿಂದ ಗೆದ್ದೇ ಗೆಲ್ತೀವಿ ಅನ್ನುವಂಥ ಆತ್ಮವಿಶ್ವಾಸ ನಮ್ಮೆಲ್ಲ ಮುಖಂಡರುಗಳಿಗೂ ಕೂಡ ಮತ್ತು ಕಾರ್ಯಕರ್ತರಿಗಿತ್ತು. ಒಂದ್ ಕಡೆ ಯದುವೀರ್ ಒಡೆಯರ್ ಅವರ ಅವರು ಏನು ಪೂರ್ವಜರು ಈ ಮೈಸೂರಿಗೆ ನೀಡಿದಂಥ ಕೊಡುಗೆ, ಮತ್ತೊಂದು ನರೇಂದ್ರ ಮೋದಿಯವರು ಇಡೀ ದೇಶವನ್ನ ವಿಶ್ವಗುರು ಮಾಡಕ್ಕೆ ಹೊರಟಿರುವಂಥದ್ದು, ಎರಡೂ ಕೂಡ ಪ್ರಬ ಪ್ರಬಲವಾದ ಅಂಶಗಳು. ಹಾಗಾಗಿ ಇವತ್ತು ವಿಜಯಮಾಲೆ ನಮ್ಮ ಯದುವೀರ್ ಅವ್ರಿಗಾಗಿದೆ. ನಾನು ಮೊದಲನೇದಾಗಿ ನಮ್ಮ ಯದುವೀರ್ ಒಡೆಯರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ಸಮಸ್ತ ಮತದಾರರಿಗೆ ನಾನು ಅಭಿನ ಅಭಿನಂದನೆ ಅವ್ರಿಗೂ ಕೂಡ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ನಮ್ಮ ಮಹಾರಾಜರನ್ನ ಗೆಲ್ಲಿಸಿದ್ದಾರೆ. ನಮ್ಮ ಬಿಜೆಪಿ ಪಕ್ಷದ ಮೈತ್ರಿ ಅಭ್ಯರ್ಥಿ ಅಂತ ಹೇಳುವಂತಹ ಒಂದು ಮಹಾರಾಜರು ಒಡೆಯರ್ ಅವ್ರನ್ನ ಗೆಲ್ಲಿಸಿದ್ದಾರೆ. ಹಾಗಾಗಿ ನಮ್ಮ ಮತದಾರರಿಗಂತೂ ನಾವು ಭಾರತೀಯ ಜನತಾ ಪಕ್ಷದ ಪರವಾಗಿ, ಮೈಸೂರಿನ ಸಮಸ್ತ ಮುಖಂಡರ ಪರವಾಗಿ ನಾನು ಅಭಿನಂದನೆ ಅವ್ರಿಗೆ ಸಲ್ಲಿಸ್ತಾ ಇದ್ದೀನಿ. ಸೊ ಮುಂದಿನ ದಿವಸಗಳಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಎಲ್ಲ ಚುನಾವಣೆಗಳು, ಸ್ಥಳೀಯ ಚುಮಾ ಚುನಾವಣೆಗಳಿರ್ಬೋದು, ಮಹಾನಗರ ಪಾಲಿಕೆದು, ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕು, ಎಲ್ಲದರಲ್ಲೂ ಕೂಡ ನಾವು ವಿಜಯಶಾಲಿ ಆಗೇ ಆಗ್ತೀವಿ. ನಮ್ಮ ಕಾರ್ಯಕರ್ತರು ಭಾಳ ಸ್ಟ್ರಾಂಗ್ ಆಗಿದ್ದಾರೆ. ಅದು ಏನೇ ವಿಚಾರ ಇದ್ದರೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರಿಗಿರುವಂಥ ಒಂದು ಹುಮ್ಮಸ್ಸು, ಒಂದು ನಿಷ್ಠೆ ನಾವು ಬೇರೆ ಪಕ್ಷದಲ್ಲಿ ಕಾಣೋಕ್ಕಾಗಲ್ಲ. ಹಾಗಾಗಿ ಪಕ್ಷದ ಕಾರ್ಯಕರ್ತರೇ ಗೆಲುವಿನ ರೂವಾರಿಗಳು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಪಕ್ಷದ ಕಾರ್ಯಕರ್ತರಿಗೂ ಕೂಡ ಈ ಗೆಲುವಿಗೆ ಅವರೇ ಕಾರಣಕರ್ತರು, ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್.
ಮೈಸೂರು ರಾಜ್ಯದ ಆಡಳಿತವನ್ನು ಮರುಕಳಿಸಿದಷ್ಟು ಸಂತೋಷ ಇವತ್ತು ಯದುವೀರ್ ಒಡೆಯರವರ ಗೆಲುವು ಮೈಸೂರಿನ ಜನತೆಗೆ ಆತ್ಮವಿಶ್ವಾಸವನ್ನ ಗಟ್ಟಿ ಮಾಡಿದೆ. ಹೇಗೆ ರಾಜರು ಇಡೀ ದೇಶದಲ್ಲಿ ಒಂದು ಮಾದರಿ ಅಭಿವೃದ್ಧಿಯನ್ನ ಕೊಟ್ಟಿದ್ರು, ಅದೇ ರೀತಿ ಈ ನಮ್ಮ ಯದುವೀರ್ ಒಡೆಯವರು ಕೂಡ ಕೊಡ್ತಾರೆ ಅನ್ನುವ ವಿಶ್ವಾಸ ಗಟ್ಟಿಯಾಗಿದೆ. ಮತ್ತು ಇವತ್ತು ಇಷ್ಟು ಜನ ಲಕ್ಷ ಒಂದೂವರೆ ಲಕ್ಷಕ್ಕೂ ಹೆಚ್ಚು ಮತದಿಂದ ಗೆಲ್ಲಿಸ್ತಾ ಇರೋದು ನಿಜವಾಗ್ಲೂ ನಾವು ಅವರಿಗೆ ಎಷ್ಟು ಋಣಿಯಾಗಿರ್ಬೇಕೋ ಗೊತ್ತಿಲ್ಲ. ಬಿ ಜೆ ಪಿಯ ಕಾರ್ಯಕರ್ತೆಯಾಗಿ ನಾನು ಹೇಳ್ತೀನಿ, ಪ್ರತಿಯೊಬ್ಬ ಕಾರ್ಯಕರ್ತರ ಒಳಗೆ ತಾನೊಬ್ಬ ಕಾರ್ಯಕರ್ತ ಅಂತ ಹಿಡಿದು ಅವರು ಟಿಕೆಟ್ ಸಿಕ್ಕಿದ್ದ ಕೊನೆ ದಿನವರೆಗೂ ಕೂಡ ಬಹಳ ಚೆನ್ನಾಗಿ ಜನರನ್ನ ಸ್ಪಂದಿಸಿದ್ರು. ಒಂದೇ ರೀತಿಯ ಎಲ್ಲರಲ್ಲೂ ಅವರ ಸ್ವಭಾವ, ಅವರ ನಡತೆ, ಅವರು ಓಡಾಡಿದ ರೀತಿ ಜನರಲ್ಲಿ ಹೆಚ್ಚು ವಿಶ್ವಾಸವನ್ನ ಗಳಿಸಿತ್ತು ಅಂತ ನಾನು ಈ ಮೂಲಕ ತಿಳಿಸ್ಬೋದು.